ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಇಲ್ಲಿ ಕಾಯ್ತಾ ಇರ್ತಾನೆ ಮನೆಯಲ್ಲಿ, ಹಾಲ್ನಲ್ಲಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಿಕೊಂಡು ಉಸಿರು ಬಿಡ್ತಾ ಇರ್ತಾನೆ. ಒಂದು ಕಡೆ ಮನೋಜ ವ್ಯಾಯಾಮ ಮಾಡ್ಕೊಂತ ಉಸಿರನ್ನ ಬಿಡ್ತಾ ಇರ್ತಾನೆ ಮೂಗಿಡ್ಕೊಂಡ್ಬಿಟ್ಟು. ಆಗ ರಂಗನಾಥ್ ಅವರು ಅಲ್ಲಿಗೆ ಬಂದು, ಏನರೋ ಇದು, ಏನೋ ಒಂಥರ ಮೊಸಳೆ ತಿಂದರೋ ಒಂಥರ ಉಸಿರು ಬಿಡ್ತಾ ಇದ್ದಾನೆ, ನೀನು ಒಂಥರ ಬಿ ಉಸಿರು ಉಸಿರು ಬಿಡ್ತಾ ಇದೀಯ, ಏನರೋ ನಡೀತಾ ಇದೆ ಇಲ್ಲಿ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕೇಳಿದಾಗ ಆವಾಗ ಮನೋಜ ಅಂತಾನೆ, ಅಪ್ಪ ಇದು ಮೊಸಳೆ ತಿಂದಿರೋದಲ್ಲ, ಇದು ಹೊರ್ಗಡೆ ಇರೋ ಹೊಟ್ಟೆಯಲ್ಲಿರೋ ಗಾಳಿನ ಹೊರಗೆ ಬಿಡೋದು ಅಂತ ಹೇಳಿಬಿಟ್ಟು ಹಾಗೆ ಹೇಳ್ತಿರ್ತಾನೆ. ಹ್ಞೂ ಹೌದೌದು ಅಂತ ಹೇಳ್ತಿರ್ತಾನೆ. ಅಪ್ಪ ಆಗಿಬಿಟ್ರೇ ಒಂದೆರಡು ಇಡ್ಲಿ, ಒಂದೆರಡು ದೋಸೆ, ಪೊಂಗಲ್ಲು ಎಲ್ಲ ತಿನ್ನೋಕ್ಕಾಗೋದು ಅಂತ ಹೇಳ್ಬಿಟ್ಟು ಮನೋಜ ಹೇಳಿದಾಗ ರಂಗನಾಥ್ ಅವರು, ಬದುಕಬೇಕಂತ ತಿನ್ನೋರ ಮಧ್ಯೆ ತಿನ್ನೋಕೆ ಅಂತ ಹುಟ್ಟಿ ಹುಟ್ಟಿದೆಯಲ್ಲೋ ನೀನು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಆಗ ಸೂರ್ಯ ಕೂಡ ಸೂರ್ಯನ ಕೇಳ್ತಾನೆ, ಏನಿಲ್ಲಪ್ಪ ಯಾರೋ ಅತಿಥಿಗಳು ಬರೋರಿದ್ದಾರೆ ಅದಕ್ಕೆ ವೇಟಿಂಗ್ ಅಂತ ಹೇಳಿಬಿಟ್ಟು ಸೂರ್ಯ ಹೇಳಿದಾಗ ಆಗ ಶಾಂತಿ ಹೇಳ್ತಾಳೆ, ಹಾಂ ಮತ್ತೆ ಯಾರು ಬರ್ತಾರೋ, ಬೆಳಗ್ಗೆ ಬೆಳಗ್ಗೆ ಪೊಲೀಸ್ ಬರ್ತಾರೋ ಪೊರ್ಕಿಗಳು ಬರ್ತಾರೋ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾ ಇರ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಯಾವ ಪೊರ್ಕಿನೂ ಬರೋದಿಲ್ಲಪ್ಪ, ಒಬ್ಬ ಅತಿಥಿಗಳು ಬರ್ತಾರೆ ಇರಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳಿದಾಗ, ಯಾವಾಗಲೂ ಏನಾದರೂ ಒಂದು ಮಾತಾಡ್ತಾ ಇರ್ತೀಯಲ್ಲ ಕಣೆ, ಮಗು ಏನಾದರೂ ಮಾಡಬೇಕಂದ್ರೆ ನಿಂದು ಏನಾದರೂ ಒಂದು ಬಂಡೆ ಕಲ್ಲಾದರೂ ಇಡ್ತೀಯಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಇಲ್ಲಪ್ಪ ನೀನು ಮನೋಜನಿಗೆ ಬೈದಲ್ಲ ಅದಕ್ಕೆ ಇವರು ರಿವೆಂಜ್ ನನಗೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಿರ್ತಾನೆ. ಹೌದು ಮತ್ತೆ ಸುಮ್ಮ ಸುಮ್ಮನೆ ನನ್ನ ಮಗನಿಗೆ ಬೈದರೆ ಸುಮ್ಮನೆ ಇರ್ತೀನಿ ನಾನು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾ ಇರ್ತಾರೆ. ಆಗ ಸರ್ ಇಲ್ಲಿ ಸೂರ್ಯ ಸರ್ ಅಂತ ಹೇಳ್ಬಿಟ್ಟು ಒಬ್ಬರು ಕರ್ಕೊಂಡು ಬರ್ತಾರೆ. ಅವರೇ ಬ್ಯಾಂಕ್ನವ್ರು ಬಂದಿರ್ತಾರೆ. ಹೌದಾ, ನಾವೇ ನಾವೇ ಸೂರ್ಯ ಅನ್ನೋರು ಯಾರಿಲ್ಲ, ನಾವೇ ನಾವೇ ಬನ್ನಿ ಬನ್ನಿ ಅಂತೇಳಿ ಕುತ್ಕೊಳ್ಳಿ ಅಂತ ಹೇಳಿಬಿಟ್ಟು ಡೈನಿಂಗ್ ಹಾಲ್ ಮೇಲೆ ಕುಂದಿರ್ಸ್ತಾರೆ. ಆಗ ಏನಾಗಬೇಕಿತ್ತು ಹೇಳಿ, ಯಾರೋ ಇವರು ಅಂತ ಹೇಳಿಬಿಟ್ಟು ಕೇಳಿದಾಗ ಸೂರ್ಯ, ಅಪ್ಪ ಈಗ ಮೀನಾ ಬಿಸ್ನೆಸ್ ಮ್ಯಾನ್ ಅಲ್ವಪ್ಪ, ಅವಳಿಗೊಂದು ಸಪ್ರೇಟಾಗಿ account, A T M, passbook ಎಲ್ಲ ಇರಬೇಕಲ್ಲಪ್ಪ ಸಪ್ರೇಟ್ ಸಪ್ರೇಟಾಗಿ, ಅದಕ್ಕಾಗಿ ಅವ್ರನ್ನ ಕರೆಸಿದ್ದೀನಪ್ಪ ಅಂತ ಹೇಳಿಬಿಟ್ಟು ಹೇಳ್ತಿರ್ತಾರೆ. ಆಗ ತುಂಬಾ ಖುಷಿ ಪಡ್ತಿರ್ತಾರೆ. ಮೀನನ್ಗೆ ನಿನ್ನೆ ಅವಳು ಡೆಕೋರೇಷನಿಗೆ ಆರ್ಡ್ರ್ ಬ ಕೊಟ್ಟಿರ್ತಾರಲ್ಲ, ಅದೆಲ್ಲ ದುಡ್ಡು ಬಂದಿರುತ್ತೆ, ಅದನ್ನೆಲ್ಲ ಸೂರ್ಯನ ಕೈಗೆ ಕೊಡ್ತಾಳೆ. ಆಗ ಅವರು ಎಲ್ಲನೂ ತೊಗೊಂಡು ಜೇಬ್ಗೆ ಹಾಕ್ಕೊಂಡ್ಬಿಡ್ತಾರೆ. ಆಗ ಮೀನಾ ಒಂದು ಮಾತು ಕೇಳಿರ್ತಾಳೆ, ಏನ್ರಿ ನೀವು ನನಗೂ ಒಂದು ಸ್ವಲ್ಪ ಕೊಡು ಇಟ್ಕೊಳ್ಳಿ ಅಂತ ಕೊಡ್ತೀರಾ ಅಂದರೆ ಅಷ್ಟೂ ತೊಗೊಂಡ್ಬಿಟ್ರಲ್ಲ ಅಂತ ಹೇಳ್ತಾರೆ. ಆಗ ಆ ಸೂರ್ಯ ಹೇಳಿರ್ತಾನೆ, ನಾಳೆ ನಿನಗೊಂದು ಸರ್ಪ್ರೈಸ್ ಇದೆ ಕಣೆ ಅಂತ ಹೇಳ್ಬಿಟ್ಟು ಅದೇ ಇದು ಸರ್ಪ್ರೈಸ್ ಅಂತ ಹೇಳ್ತಾನೆ. ಹೌದಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗಾದರೆ ಈ ಡಾಕ್ಯುಮೆಂಟ್ಸ್ ಮೇಲೆ ಎಲ್ಲ ನೀವು ಸೈನ್ ಮಾಡಿ ಅಂತ ಹೇಳ್ಬಿಟ್ಟು ಅವರು ಸೈನ್ ಮಾಡಿಸ್ಕೊತಾರೆ. ಸೈನ್ ಮಾಡಿಸ್ಕೊಂಡ್ಮೇಲೆ ಅವರು ಎ ಟಿ ಎಮ್ಮು ಮತ್ತು ಚೆಕ್ ಬುಕ್ಕು ಅದೆಲ್ಲ ಕೊಟ್ಟಿರ್ತಾರೆ. ಅದನ್ನು ತಿಳ್ಕೊಂಡು ನಾಳೆ ಅಂತಲೇ ನಿಮ್ಮ ಅಕೌಂಟ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಅವರು ಅಲ್ಲಿಂದ ಹೊರಟೋಗ್ತಾರೆ. ಆಗ ಮೀನಾಗಂತೂ ತುಂಬಾ ಸಂತೋಷ ಆಗಿರುತ್ತೆ. ಹಾಗೆ ಕಣ್ಣು ತುಂಬ ನೀರು ಬಂದಿರುತ್ತೆ. ಆಗ ಶ್ರುತಿ ಹೇಳ್ತಾಳೆ, ಏನು ಮೀನಾ ಅವರೇ ನೀವು ಇಷ್ಟೊಂದು ಖುಷಿ ವಿಚಾರದಲ್ಲಿ ನೀವು ಯಾಕೆ ಕಣ್ಣೀರು ಹಾಕ್ತಾ ಯಾಕೆ ಅಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕೇಳಿದಾಗ ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಇಲ್ಲಮ್ಮ ತಾಯಿ, ಅದು ಅಳು ಅಲ್ಲ, ಅದು ಕಂಬನಿ. ಯಾಕಂದರೆ ಒಂದು ಬೆಳೆ ಹೆಂಡ್ತಿಗೆ ಗಂಡನೇ ಸಪೋರ್ಟ್ ಮಾಡಿ ನಿಂತ್ಕೊಂಡ್ರೆ ಈ ರೀತಿ ಎಲ್ಲ ಮಾಡಿದರೆ ಅದು ಆಗೋ ಕಂಬನಿನೇ ಇದಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದು ಹಾಗಾ ಅಂತ ಹೇಳ್ಬಿಟ್ಟು ಕಂಗ್ರಾಟ್ಸ್ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ತಾರೆ. ಆಗ ಸೂರ್ಯ ಕೂಡ thanks ಅಂತ ಹೇಳ್ತಿರ್ತಾನೆ. ರೀ ಈ ಚೆಕ್ನು ಚೆಕ್ ಕೂಡ ಕೊಟ್ಬಿಟ್ಟಿದ್ದಾರಲ್ರಿ, ಚೆಕ್ ಬುಕ್ಕನ್ನು ಕೊಟ್ಬಿಟ್ಟಾರಲ್ರಿ ಅಂತೇಳಿ ತುಂಬ ಖುಷಿ ಪಡ್ತಿರ್ತಾಳೆ. ಅದನ್ನು ಚೆಕ್ ನೋಡ್ಕೊತ ಹೇಳ್ತಾ ಇರ್ತಾಳೆ, ಮಾವ ನನಗೆ ಮೊದಲನೇ ಚೆಕ್ ನಿಮಗೆ ಕೊಡಬೇಕಂತ ಆಸೆ ಆಗ್ತಾ ಇದೆ, ಕೊಡಲಾ ಅಂತೇಳಿ. ನಾನೇನಮ್ಮ ನಿಮಗೆ ಏನಾದರೂ ಮಾಡಿದ್ದೀನಾ? ಏನೂ ಮಾಡಿಲ್ಲ, ನನಗೆ ಯಾಕಮ್ಮ ಕೊಡ್ತೀಯಾ, ಬೇರೆಯವ್ರಿಗೆ ಯಾರಿಗಾದ್ರೂ ಕೊಡು ಅಂತೇಳ್ಬಿಟ್ಟು ಹೇಳ್ತಾಳೆ. ಆಗ ಮನೋಜ ಕೊಡು, ಆಗ ಶಾಂತಿ ಬಾಯಿ ಹಾಕ್ತಾಳೆ, ಕೊಡೋದು ಕೊಡ್ತೀಯಾ, ಈ ಮನೋಜನಿಗೆ ಕೊಡು, ಅವನು ತುಂಬ ಅದೃಷ್ಟ ಕೈ ಅವನದು, ದೊಡ್ಡ ಕೈ ಅವನದು, ಈ ಮನೆ ಹಿರಿ ಮಗ ಅವ, ಅವನಿಗೆ ಕೊಡು ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು, ಕೊಡೋದು ಕೊಡ್ತೀಯಾ ದೊಡ್ಡದಾಗೆ ಕೊಡು ಅಂತ ಹೇಳಿಬಿಟ್ಟು ಮನೋಜ ಹೇಳ್ತಿರ್ತಾನೆ. ಆಗ ಸೂರ್ಯ ಬಾಯಿ ಹಾಕಿ, ಪುಕ್ಸಟೆ ಬರ್ತೈತಂದರೆ ಆಯ್ತಲ್ವಾ, ಎಲ್ಲ ನನಗೂ ಇರಲಿ ನಮ್ಮ ಅಪ್ಪನಿಗೂ ಇರಲಿ ಅಂತೀರಲ್ಲ, ಟೀ ಬೇಕಾದರೂ ಪುಕ್ಸಟೆ ಕುಡಿದ್ಬಿಡ್ತೀಯಲ್ಲ ನೀನು ಪೆಂಗೆ ಅಂತ ಹೇಳಿ ಕೋತ್ ಕೋತಿ ಮುನ್ ಕೋತಿ ಅಂತ ಹೇಳಿಬಿಟ್ಟು ಸೂರ್ಯ ಬೈದು ಬಿಡ್ತಾನೆ. ಆಗ ಯಾರೋ ಯಾರೋ ಕೋತಿ ಯಾರೋ ಗೊತ್ತಲ್ಲ ನನ್ನ ಬಗ್ಗೆ ನೋಡು, ಇನ್ನೊಂದ್ಸಲ ನೀನು ಕೋತಿ ಗೀತಿ ಅಂದೆ ಅಂದ್ರೆ ನೋಡು ನನಗೆ ಗೊತ್ತಲ್ಲ ಗೊತ್ತು ಅಂತ ಹೇಳಿಬಿಟ್ಟು ಮನೋಜ ಹೇ ಬೈತಾ ಇರ್ತಾನೆ. ಆಗ ಸೂರ್ಯ ಹಾಂ ಗೊತ್ತು ಗೊತ್ತು ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾನೆ. ಆಗ ಶ್ರುತಿ, ನಾನು ನಿನಗೆ ಈ ಚೆಕ್ನ ಕೊಡಲೆ ಅಂತ ಹೇಳಿಬಿಟ್ಟು ಮೀನಾ ಕೇಳ್ತಾಳೆ. ಯಾಕೆ ಸು ಮೀನಾ ಅವರೇ ನನಗೆ ಯಾಕೆ ಕೊಡ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ಶ್ರುತಿ ಕೇಳಿದಾಗ ಆಗ ಮೀನಾ ಹೇಳ್ತಾಳೆ, ನನಗೆ ಕೆ ಸಹಾಯ ಮಾಡಿದ್ದೀರ, ನಿಮಗೂ ಬೇಕು ಅಂತ ಕೇಳೋದಕ್ಕೆ ಮುಂಚೆನೇ ನಾನು ಕೊಡೋದೇ ಉತ್ತಮ ಅಂತ ಹೇಳಿಬಿಟ್ಟು ಮೀನಾ ಹೇಳಿದಾಗ ಆಗ ರಂಗನಾಥ್ ಅವರು, ಇದಪ್ಪ ಒಳ್ಳೆತನ ಅಂದರೆ, ಒಳ್ಳೇದು ಮಾಡೋದು ಇರಬೇಕು, ಒಳ್ಳೆತನವೂ ಇರಬೇಕು, ಹೀಗೆ ಹೊಂದ್ಕೊಂಡು ಹೋಗಿರಿ ಅಂತ ಹೇಳಿಬಿಟ್ಟು ತುಂಬಾ ಸಂತೋಷ ಪಡ್ತಿರ್ತಾರೆ. ಆಯ್ತಾಯಿತು ಮೀನಾ ಅವರೇ, ಈಗ ನನಗೆ ಅದು ಅವಶ್ಯಕತೆ ಇಲ್ಲ, ನಿಮಗೆ ಇಟ್ಕೊಳ್ಳಿ, ಬಿಸ್ನೆಸ್ಸಿಗೆ ಉಪಯೋಗ ಆಗುತ್ತೆ ಅಂತ ಹೇಳಿಬಿಟ್ಟು ಶ್ರುತಿ ಹೇಳಿದಾಗ ಮೀನಾ ಇಲ್ಲ ಮತ್ತೆ ಕೇಳ್ಬೋದಲ್ಲ, ಈಗಂತೂ ತಗೊಳ್ಳಿ ಅಂತ ಹೇಳಿಬಿಟ್ಟು ಕೊಡ್ತಾ ಇರ್ತಾರೆ. ಆಗ ಸೂರ್ಯ, ಇದು ನಿನ್ನ ಮೊದಲನೇ ಚೆಕ್ ಅಲ್ವೇನು ಕಣೆ, ಒಂದು ಸೆಲ್ಫಿ ತಗೊಳ್ಳೋಣ ಹಿಡ್ಕೊರೆ ಅಂತ ಹೇಳ್ಬಿಟ್ಟು ಸೆಲ್ಫಿ ತಗೊತಾರೆ. ಆಗ ಅವ್ರು ರವಿ ಶ್ರುತಿ ಜೊತೆಗೂ ತಗೊತಾರೆ. ಆಗ ಅಪ್ಪ ನೀವು ಬನ್ನಿ ಅಪ್ಪ ಅಂತ ಹೇಳಿಬಿಟ್ಟು ಫೋಟೋ ತಗೊತಿರ್ತಾರೆ. ಆಗ ಶಾಂತಿ, ಹೇ ಮನೋಜ, ನೀನು ದಿನಕ್ಕೆ ಒಂದು ನೂರು ಚೆಕ್ ಹರಿದಾಕ್ತೀಯ, ಬೇರೆ ಕೆಲಸ ಇಲ್ಲೇನೋ ನಿನಗೆ, ಹೋಗೋ ಕೆಲಸಕ್ಕೆ ಅಂತ ಹೇಳಿಬಿಟ್ಟು ಬೈತಾ ಇರ್ತಾಳೆ. ರೋಹಿಣಿ ಹೋಗಮ್ಮ ನೀನು ಅಂತ ಹೇಳ್ತಿರ್ತಾರೆ. ನಿಮ್ಮ ಆಗ ರಂಗನಾಥ್ ಅವರು, ನಿನಗೂ ತುಂಬಾ ಕೆಲಸ ಇರುತ್ತಲ್ವಾ, ಹೋಗು, ನೀನು ಯಾಕೆ ಕುಂತಿದ್ದೆ, ಸುಮ್ಮನೆ ಸುಮ್ಮನೆ ಟೈಮ್ ವೇಸ್ಟ್ ಅಲ್ವಾ, ಹೋಗು ಅಂತ ಹೇಳಿಬಿಟ್ಟು ಶಾಂತಿಯು ಕೂಡ ರಂಗನಾಥ್ ಅವರು ಬೈತಾರೆ. ಮಗ ಸೊಸೆ ಅಥವಾ ಎಲ್ಲರೂ ಚೆನ್ನಾಗಿದ್ದಾರೆ, ಆಡ್ಕೊಂಡು ಖುಷಿಯಾಗಿದ್ದಾರೆ, ಅವ್ನು ಅದೆಲ್ಲ ನೋಡಿ ಖುಷಿ ಪಡ್ಬೇಕು ಅನ್ನೋದು ಇಲ್ಲ, ಎಂಥ ಜನ್ಮ ಕೊಟ್ಟಿಯಪ್ಪ ದೇವರೇ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಬೈಕೊಂತ ಈ ಕಡೆ ಫೋಟೋ ತಕ್ಕೊಳ್ತಾ ಇರ್ತಾರೆ. ತಗೊಂಡ್ಬಿಟ್ಟು ನೀವು ಮುಂದುವರಿಸ್ರಪ್ಪ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಇವರೆಲ್ಲರೂ ತುಂಬಾ ಖುಷಿ ಪಡ್ತಾ ಇರ್ತಾರೆ.
ಮತ್ತೆ ಬೆಳಗ್ಗೆ ರಂಗನಾಥ್ ಅವರು ಅವ್ರ ಕೆಲಸಕ್ಕೆ ಅವರು ಹೋಗ್ತಾ ಇರ್ತಾರೆ. ಆಗ ಊಟನ ಮರೆತು ಹೋಗ್ಬಿಟ್ಟು ಹೋಗ್ತಾರೆ. ಸೂರ್ಯ ಓಡು ಓಡು ಹೋಗ್ತಿರ್ತಾನೆ, ಹೋಗು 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 ಅಂತ ಹೇಳ್ಬಿಟ್ಟು. ಆಗ ರಂಗನಾಥ್ ಅವರು ಓ ಓ ಬೋ ಬೋ ಓಳನ್ ಕಣೋ, ನಿಧಾನಕ್ಕೆ ಬಾರೋ, ನಾಯಿ ಅಟ್ಟಿಸ್ಕೊಂಡು ಬಂದ್ಬಿಟ್ಟಿತ್ತು ಹಿಂದಗಡೆ, ಏನೋ ನಾಯಿ ಥರ ಬರ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಬೈತಾನೆ. ಏನಪ್ಪ ನೀನು ಕೆಲಸದ ಟೆನ್ಷನಲ್ಲಿ ಊಟನೇ ಮರ್ತು ಬಂದ್ಬಿಟ್ಟಿದೆಯಲ್ಲ, ಊಟ ತಿಂಡಿ ಎಲ್ಲ ಸರಿಯಾಗಿ ಮಾಡಬೇಕಲ್ವಾ ಅಂತೇಳಿ. ಓ ಊಟ ಮರ್ತು ಬಂದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲಪ್ಪ ನೀನು ಈ ವಯಸ್ಸು, ಅಲ್ಲಪ್ಪ ಬುಧವಾರ ಅಷ್ಟೇ ಬರ್ತಿದ್ದೆ, ಇನ್ನು ಗುರುವಾರನೂ ಶುರು ಹಚ್ಕೊಂಡ್ಬಿಟ್ಟಿಯಾ ನೀನು, ಅವ್ರ ಹತ್ರ ಮಾಡಿ ವಿಚ ಮತ್ತು ಮಾತಾಡಿ ವಿಚಾರಿಸ್ಲಾ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳಿದಾಗ, ಹಾಂ ನೀನು ಒಂದೊಂದು ಸತಿ ಬಾಡಿಗೆ ಜಾಸ್ತಿ ಹೊಡಿತೀಯಲ್ಲ, ಆವಾಗ ನಿನ್ನ ಪ್ಯಾಸೆಂಜರ್ಸ್ ಹತ್ರ ಬಂದುಬಿಟ್ಟು ನನ್ನ ಮಗನಿಗೆ ಇವತ್ತು ಜಾಸ್ತಿ ಆಗಿದೆ, ಸುಸ್ತಾಗಿದೆ, ಬೇರೆ ಕಡೆ ಹೋಗಿ ಅಂತ ಹೇಳಿಬಿಡ ಅಂತ ಹೇಳ್ತಾನೆ. ಅಲ್ಲಪ್ಪ ನಾನು ಜಾಸ್ತಿ ದುಡಿದ್ರೆ ಜಾಸ್ತಿ ಹಣನೇ ಅಲ್ವಾ ಬರೋದು ಅಂತ ಹೇಳ್ಬಿಟ್ಟು, ಇದನ್ನು ಎಲ್ಲದಕ್ಕೂ ಹಣನೇ ಕಣೋ, ಇದನ್ನು ಹಾಗೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಯ್ತಾಯಿತು, ಅಲ್ಲಪ್ಪ ನೀನು ತಿಂದು ಉಣ್ಕೊಂಡು ತಿನ್ಕೊಂಡು ಡೇಗೊಡ್ಕೊಂಡು ಮಲ್ಕೊಂಡು ಆರಾಮಾಗಿ ಇರೋದು ಬಿಟ್ಟು ಏನಪ್ಪ ನಿನಗೆ ಇದೆಲ್ಲ ಬೇಕಾ ಅಂತೇಳ್ಬಿಟ್ಟು ಸೂರ್ಯ ಹೇಳ್ತಿರ್ತಾನೆ. ಭಲೆ ಭಲೆ ಕಣೋ, ಇರು ಇವಾಗ ಇವಾಗ ನೀನು ಚೆನ್ನಾಗಿ ಮಾತಾಡೋದು ಕಲ್ತಿದ್ದ ಕಣೋ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಯ್ತಾಯ್ತು ಹೋಗು ಅಂತ ಹೇಳ್ಬಿಟ್ಟು ಊಟ ಕೊಟ್ಟು ಈ ಕಡೆ ಬರ್ತಾ ಇರ್ತಾನೆ. ಆಗ ಕ್ರಿಶ್ ನೋಡಿಬಿಡ್ತಾನೆ. ಆಗ ಸೂರ್ಯಮಾಮ ಸೂರ್ಯಮಾಮ ಅಂತ ಹೇಳ್ಬಿಟ್ಟು ಕ್ರಿಶ್ ಒದರ್ತಾನೆ. ಆಗ ಸೂರ್ಯ ಕೂಡ ನೋಡಿಬಿಟ್ಟು ಅಯ್ಯೋ ಕ್ರಿಶ್ ಅಂತ ಹೇಳ್ಬಿಟ್ಟು ಮುದ್ದಾಡಿ ಎತ್ಕೊತಾನೆ. ಅಮ್ಮ ನೀವು ಇದೇ ಇಲ್ಲೇ ಇರೋದಾ ಅಂತ ಹೇಳ್ತಾನೆ. ಇದು ಹೌದಪ್ಪ, ಇದೇ ಸ್ಕೂಲಲ್ಲಿ ಇರೋದು ಅಂತ. ನೀವೇನು ಇಲ್ಲಿ ಅಂತ, ನಾನು ನಿಮ್ಮನ್ನು ಹುಡ್ಕೊಂಡು ನಿಮ್ಮೂರಿಗೆ ಹೋಗಿದ್ದೆ ಅಂತ, ನಾವು ಇದೇ ಸ್ಕೂಲಿಗೆ ಸೇರಿಸಿದ್ದೀವಪ್ಪ ಅಂತ ಹೇಳ್ದೆ. ಅವರಮ್ಮ ಇಲ್ಲೇ ಇರೋದು ಅಂತ. ಅವರಮ್ಮ ಇಲ್ಲೇನಾ ಎಲ್ಲಿ ಅಂತ ಹೇಳ್ತಾರೆ. ಅವರಮ್ಮ ಬಂದಿಲ್ಲ, ನಾನು ಬಂದಿದ್ದೀನಪ್ಪ, ಅವರಮ್ಮ ಕೆಲಸದ ಮೇಲೆ ಹೋಗಿದ್ದಾಳೆ ಅಂತ. ಹೌದಾ, ಮನೆಯಲ್ಲಿ ಅಂದ್ರೆ ಮನೆ ಇಲ್ಲೇ ಎಲ್ಲೋ ಇದೆ ಅಂತ ಹೇಳ್ತಾಳೆ. ಹಾಗಾದರೆ ಮನೆ ಎಲ್ಲಿ ಅಮ್ಮ ಕರೆಕ್ಟಾಗಿ ಹೇಳಿ, ಇಲ್ಲೇ ಎಲ್ಲೇ ಅಂದರೆ ಸಮೀಪ ಎಲ್ಲಿ ಅಂದ್ರೆ ಹಿಂದಲ್ ರೋಡಲ್ಲಪ್ಪ ಅಂತ ಹೇಳ್ತಾರೆ. ಆಗ ಆ ಟೈಮಲ್ಲಿ ರೋಹಿಣಿ ಅವರಮ್ಮನಿಗೆ ತುಂಬಾ ಫೋನ್ ಮಾಡ್ತಾನೆ ಇರ್ತಾಳೆ. ಆದರೆ ರಿಸೀವ್ ಮಾಡಂತ ಸೂರ್ಯ ಹೇಳ್ತಾನೆ, ಏನೂ ಇಲ್ಲ ಬಿಡಪ್ಪ, ಅದು ಕಂಪ್ನಿ ಕಾಲ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಆಯಿತು ಬಿಡು ಅಂತ ಹೇಳ್ದೆ. ಅಮ್ಮ ಇನ್ನೂ ಹತ್ತು ನಿಮಿಷ ಇದೆ ಸ್ಕೂಲ್ಗೆ ಹೋಗೋಕ್ಕೆ, ಕ್ರಿಷ್ಗೆ ಒಂದು ಚಾಕ್ಲೇಟ್ ಕೊಡ್ಸ್ಕೊಂಬರಲಾ ಅಂತ. ಅಯ್ಯೋ ಅದೆಲ್ಲ ಬೇಡಪ್ಪ ಅಂತ ಹೇಳ್ತಾನೆ ಇರ್ತಾಳೆ. ಆದರೂ ಬಲವಂತದಿಂದ ಹಾಗೇನಿಲ್ಲಮ್ಮ, ನನ್ನ ಕೈಲಿ ಏನಾಗುತ್ತೆ, ಒಂದು ಚಾಕ್ಲೇಟ್ ತಾನೇ ಕೊಡಿಸೋದು, ಹೋಗಿ ಕೊಡಿಸ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ನು ಕರ್ಕೊಂಡು ಹೋಗ್ತಾಳೆ. ಮತ್ತೆ ರೋಹಿಣಿ ಫೋನ್ ಮಾಡಿದಾಗ, ಯಾಕಮ್ಮ ಅಷ್ಟೊತ್ತಿಂದ ಫೋನ್ ಮಾಡ್ತಾನೇ ಇದ್ದೀನಿ, ನೀನು ಯಾಕಮ್ಮ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ. ಫೋನ್ ರಿಸೀವ್ ಮಾಡಿದರೆ ನಿನಗೆ ಪ್ರಾಬ್ಲಮ್ ಆಗ್ತಿತ್ತು, ನಾವಿಲ್ಲಿಗೆ ಬರೋದನ್ನು ಸೂರ್ಯ ನೋಡಿಬಿಟ್ಟ ಕಣೆ ಅಂತ. ಕ್ರಿಶ್ ಎಲ್ಲಮ್ಮ ಅಂದ, ಕ್ರಿಶ್ಗೆ ಚಾಕ್ಲೇಟ್ ಕೊಡ್ಸೋಕೆ ಹೋಗಿರ್ತಾ ಹೋಗಿದ್ದಾನೆ ಅಂತೇಳ್ಬಿಟ್ಟು. ಸರಿ ಅಲ್ಲಿಂದ ಹೋಗು ನೀನು, ಇಲ್ಲಾಂದರೆ ಬೇಕ್ರಿ ಮುಂದೆ ನಾಯಿ ಅಡ್ಡಾಡೋಂಗೆ ಅವನು ಅಲ್ಲೇ ಅಡ್ಡಾಡ್ತಾ ಇರ್ತಾನೆ, ಬೇಗ ಬೇಗ ಮನೆಗೆ ಹೋಗು ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾನೆ. ಹಾಗೆ ಮನೆಯಲ್ಲಿ ಮಿಕ್ಕಿರುವ ಒಡವೆಗಳನ್ನೆಲ್ಲ ತೊಗೊಂಡು ಪೂಜೆ ಮನೆಗೆ ಬಾ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಪೂಜೆ ಮನೆಗೆ ಯಾಕೆ ಒಡವೆಗಳನ್ನು ತೊಗೊಂಡು ಬಾ ಅಂತಾಳೆ ಅಂದರೆ, ರೋಹಿಣಿ ಅಲ್ಲಿ ಜಿ ಎಸ್ ಟಿಯನ್ನು ಅವರು ಕಟ್ಟಿರಲ್ಲ, ಹಾಗಾಗಿ ಈಗ ಮನೋಜನ ಶೋರೂಮ್ ಕೂಡ ಕ್ಲೋಸ್ ಮಾಡಬೇಕಂಥೇಳಿ ಅಲ್ಲಿಗೆ ಆಫೀಸರ್ಸು ಬಂದಿರ್ತಾರೆ. ಹಾಗಾಗಿ ಇದರ ಮಧ್ಯದಲ್ಲಿ ಇವರು ಇಬ್ಬರು ಶೋರೂಮ್, ರೋಹಿಣಿ ಮತ್ತು ಮನೋಜ್ ಶೋರೂಮಲ್ಲಿರುವಾಗ ಈ ಚೆಕ್ ಬುಕ್ಕು ಏನೇನೋ ಹುಡ್ಕಕ್ಕೆ ಹೋಗಿ ಆಗ ಜಿ ಎಸ್ ಟಿ ಬಿಲ್ಲು ಕಣ್ಣಿಗೆ ರೋಹಿಣಿ ಕಣ್ಣಿಗೆ ಬೀಳುತ್ತೆ. ಅದೇ ಬಂದು ಇಪ್ಪತ್ತು ದಿವಸ ಆಗಿರ್ತದೆ ನೋಟಿಸು ಜನರು, ಇದೇನು ಜನರಲ್ ಇಂಥ ನೋಟಿಸ್ ಬಂದಿದೆಯಲ್ಲ ಅಂತ ಹೇಳಿಬಿಟ್ಟು ಓಪನ್ ಮಾಡಿ ನೋಡಿದಾಗ ಅದು ಜಿ ಎಸ್ ಟಿ ಕಟ್ಟಿಲ್ಲ ಅನ್ನೋದು ಬಂದಿರುತ್ತೆ. ಆವಾಗ ಮನೋಜನ ಕರೆದು, ಏನು ಮನೋಜ್ ಇದು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಹೌದು ರೋಹಿಣಿ ಬಂದಿತ್ತು, ಆದರೆ ಇಷ್ಟೆಲ್ಲ ಅದು ಹಣ ಕಳ್ಕೊಂಡ್ವಲ್ಲ ಆ ಟೆನ್ಷನಲ್ಲಿ ಮರ್ತೋಗ್ಬಿಟ್ಟೆ ಅಂತ ಹೇಳಿ, ಮರ್ತೋಗ್ಬಿಟ್ನಿ ಅಂತ ಎಷ್ಟು ಸುಲಭವಾಗಿ ಹೇಳ್ತಾ ಇದ್ದೀರ, ಕಟ್ಟಲಿಲ್ಲ ಅಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಮನೋಜ್ ಅಂತ ಹೇಳ್ತಾರೆ. ರೋಹಿಣಿ ನೀ ಎಷ್ಟು ಕಲ್ತಿದ್ದೀಯಾ ಅಂತ ಹೇಳ್ಬಿಟ್ಟದಾಗ ಅವ್ಳು ಕಲ್ತಿದ್ದಾಳೆ, ನೀ ಅಷ್ಟೇನಾ, ನಾನು ಐದು ಡಿಗ್ರಿ ಕಲ್ತಿದ್ದೀನಿ, ಸುಮ್ಮನೆ ಇರು, ಅದೇನಾಗಲ್ಲ, ಕಟ್ಟಲಿಲ್ಲ ಅಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅನ್ನೋಷ್ಟರಲ್ಲೇ ಮೂರು ಜನ ಆಫೀಸರ್ಸ್ ಅಲ್ಲಿಗೆ ಬರ್ತಾರೆ. ಅವರಿಗೆ ಏನು ಬೇಕು ಸರ್, ಫೀನ್ ಫ್ಯಾನು ಫ್ರಿಜ್ಜು ಅಂತ ಕೇಳಿದಾಗ ಎಲ್ಲ ಕೊಡ್ತೀರಾ, ಆದರೆ ಗೌರ್ಮೆಂಟಿಗೆ ಮಾತ್ರ ಜಿ ಎಸ್ ಟಿ ಕಟ್ಟಲ್ವಲ್ಲ ನೀವು ಅಂತ ಹೇಳ್ತಾರೆ. ಇಲ್ಲ ಸರ್ ಅಂತ, ಅದೇನು ಅದೇನು ಬೇಕಾಗಿಲ್ಲ, ನೀವು ಟೈಮ್ ಸರಿ ಕಟ್ಟಿಲ್ಲ ಅಲ್ವಾ, ಈಗ ನಾವು ಶೋರೂಮ್ನ ಸೀಸ್ ಮಾಡ್ತೀವಿ ಮಾಡ್ತೀವಿ ಅಂದಾಗ ಮನೋಜ ಕೈಕಾಲು ಬಿದ್ದು ನಾನು ಬಡವ ಸರ್, ಇನ್ನೊಮ್ಮೆ ಹಂಗೆ ಮಾಡಲ್ಲ ಅಂತ ಹೇಳಿದ. ಆಗ ಅದು ಸ್ವಲ್ಪ ಟೈಮ್ ಕೊಡಿ ಅಂತ ತುಂಬಾ ಕೇಳ್ಕೊತಾರೆ. ಆಗ ಒಂದು ಟೂ ತ್ರೀ ಅವರ್ಸ್ ಬಿಟ್ಟು ಬರ್ತೀವಿ, ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿ ಅಂತ ಹೇಳಿದಾಗ ಆಗ ರೋಹಿಣಿ ಅವರಮ್ಮ ಒಡವೆನೆಲ್ಲ ತೊಗೊಂಡು ಪೂಜನ್ ಮನೆಗೆ ಬಂದಿರ್ತಾಳೆ. ರೋಹಿಣಿ ಕೂಡ ಅಲ್ಲಿಗೆ ಬರ್ತಾಳೆ. ನೀವು ಯಾಕೆ ಆಂಟಿ ಬಂದ್ರಿ ಅಂತ ಹೇಳಿದಾಗ ರೋಹಿಣಿ ಈ ರೀತಿ ಬಾ ಅಂತ ಹೇಳಿದ ಆ ಒಡವೆನೆಲ್ಲ ಒಡವೆ ಇಟ್ಟು ಮತ್ತೆ ಹಣ ಬಂದು ಶೋರೂಮಿಗೆ ಬಂದು ಸೀಸ್ ಮಾಡ್ತಾ ಇರ್ತಾರೆ. ಕರೆಕ್ಟ್ ಟೈಮಿಗೆ ಬಂದು ಹಣ ಕೊಡ್ತಾಳೆ. ಆಗ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ಮನೋಜ ಕೂಡ ತುಂಬ thanks Rohini ಅಂತ ಹೇಳ್ತಾರೆ. ಇದೆಲ್ಲ ನಾನು ನಿಮಗೋಸ್ಕರ ಮಾಡಿದರೆ ನೀವು ನನ್ನನ್ನೇ ಸಿಗಾಕ್ಸ್ತೀರಾ, ನಿಮ್ಮಮ್ಮನ ಹತ್ರ ನನ್ನ ನನಗೇನೆ ಬಯಸ್ತೀರಾ ನೀವು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಈಗೆಲ್ಲ ಈಗ ಮಾತಾಡ್ತೀರಾ, ಆದರೆ ನನ್ನನ್ನು ನಡುರಲ್ಲಲ್ಲಿ ಕೈ ಬಿಡ್ತೀರಾ ಅಂತ ಹೇಳಿದಾಗ ಮನೋಜ ಇನ್ನೊಮ್ಮೆ ಯಾವ ರೀತಿ ಯಾವುದೇ ಕಾರಣಕ್ಕೂ ಈ ರೀತಿ ನಾನು ಮಾಡೋದಿಲ್ಲ, ನಿನ್ನ ಸಾಲದ ಬಗ್ಗೆನೂ ನಾನು ಕೇಳೋದಿಲ್ಲ, ತುಂಬ thanks, ನಿನ್ನಂಥ ಹೆಂಡತಿ ಪಡೆಯೋಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೀನಿ ರೋಹಿಣಿ, ಇನ್ನು ಮುಂದೆ ಯಾವ ವಿಷಯನೂ ನಿನ್ನ ಹತ್ರ ಹೇ ಮುಚ್ಚಿಡಲ್ಲ ನಾನು ಅಂತ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ.